ನೇಪಾಳದ ಕಠ್ಮಂಡುವಿನ ತ್ರಿಭುವನ ವಿಶ್ವವಿದ್ಯಾನಿಲಯದಲ್ಲಿ ನಡೆದ ಆರನೇ ತ್ರೈರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸ್ಕ್ವಾಯ್ ಸ್ಪರ್ಧೆಯಲ್ಲಿ ಐದು ಚಿನ್ನದ ಪದಕ, ಒಂದು ಕಂಚಿನ ಪದಕವನ್ನು ಪಡೆದು ಹರಿಹರ ನಗರಕ್ಕೆ ಅಷ್ಟೇ ಅಲ್ಲ, ದಾವಣಗೆರೆ ಜಿಲ್ಲೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಒಂದು ಹೆಮ್ಮೆಯನ್ನು ತಂದಿದ್ದಾರೆ. ಇದರೊಂದಿಗೆ ಹಿಂದಿನ ತಿಂಗಳು ಅಂದರೆ ಜನವರಿ ಡಿಸೆಂಬರ್ ಇಪ್ಪತ್ತು ಎಂಟರಿಂದ ನಡೆದಂತಹ ರಾಷ್ಟ್ರಮಟ್ಟದ ಒಂದು ಸ್ಪರ್ಧೆಯಲ್ಲಿ ಇಪ್ಪತ್ತ್ಮೂರನೇ ರಾಷ್ಟ್ರಮಟ್ಟದ ಸ್ಪರ್ಧೆ ರಾಜಸ್ಥಾನದ ಜೈಪುರದ ಸುರೇಶ್ ಜ್ಞಾನ್ ವಿಹಾರ್ ವಿಶ್ವವಿದ್ಯಾನಿಲಯದಲ್ಲಿ ನಡೀತು. ಈ ಒಂದು ಸ್ಪರ್ಧೆಯಲ್ಲಿ ಹರಿಹರ ನಗರದ ಬಹಳಷ್ಟು ಕ್ರೀಡಾಪಟುಗಳು ಪದಕಗಳನ್ನು ವಿಜೇತರಾದ ಆಗುವುದರೊಂದಿಗೆ ಹರಿಹರ ನಗರಕ್ಕೂ ಹಾಗೂ ದಾವಣಗೆರೆ ಜಿಲ್ಲೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಹೆಮ್ಮೆಯನ್ನು ತಂದಿರುತ್ತಾರೆ. ಇವರೆಲ್ಲರಿಗೂ ಆಶೀರ್ವದಿಸಿ ಹಾಗೂ ಅವರಿಗೆ ಒಂದು ಪ್ರೋತ್ಸಾಹಿಸಿದ ಹರಿಹರ ನಗರದ ಎಲ್ಲ ಸಮಸ್ತ ನಾಗರಿಕರಿಗೂ ಹಾಗೂ ರಾಜಕೀಯ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಪೋಷಕರಿಗೂ ಹಾಗೂ ನಮ್ಮ ಈ ಕರ್ನಾಟಕ ನಮ್ಮ ಸ್ಕ್ವಾಯ್ ಸಂಸ್ಥೆಯ ಅಧ್ಯಕ್ಷರಾದ ರವಿಕುಮಾರ್ ಜಿ ಬಿ ಅವರಿಗೂ, ಗೌರವಾಧ್ಯಕ್ಷರಾದ ಬಿ ಪಿ ಹರೀಶ್ ಸರ್ ಅವರಿಗೂ ಹಾಗೂ ಕೋಶಾಧ್ಯಕ್ಷರಾದ ನಮ್ಮ ಗಿರೀಶ್ ಸರ್ ಅವರಿಗೂ ಹಾಗೂ ಎಲ್ಲ ಪೋಷಕರಿಗೂ ನಾವು ಈ ಈ ಒಂದು ದಿನ ಶುಭ ದಿನದಂದು ಒಂದು ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇನೆ.
ನನ್ನ ಹೆಸರು ವೀರೇಶ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಅಮೃತವರ್ಷಿಣಿ ವಿದ್ಯಾಲಯ, ಕುಮಾರಪಟ್ನಂ. ನಮ್ಮ ಪ್ರಿನ್ಸಿಪಾಲು ಹಾಗೂ ಮೇಡಮಿಗೂ ತುಂಬ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೂ ಅಲಿ ಸರಿಗೂ, ರವಿಕುಮಾರ್ ಜಿ ಬಿ ಸರಿಗೂ ಹಾಗೂ ಶೋಯಬ್ ಸರಿಗೂ, ಗಿರೀಶ್ ಸರಿಗೂ, ಆಯಿಷ ಆಯಿಷಕ್ಕಗೂ ಧನ್ಯವಾದಗಳು. ನೇಪಾಳ ಕಾಠ್ಮಂಡುದಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್, ನ್ಯಾಷನಲ್ ಲೆವೆಲಲ್ಲಿ ರಾಜಸ್ಥಾನ್ ಜೈಪುರಿನಲ್ಲಿ ಸಿಲ್ವರ್ ಹಾಗೂ ಬ್ರೌನ್ಸ್ ಮೆಡಲ್ ಬಂದಿತ್ತು. ಹಾಗೂ ಇಂಟರ್ನ್ಯಾಷನಲ್ ಲೆವೆಲ್ ನೇಪಾಳ ಕಾಠ್ಮಂಡಿನಲ್ಲಿ ಗೋಲ್ಡ್ ಹಾಗೂ ಫೈಟ್ ಗೋಲ್ಡ್ ಹಾಗೂ ಬ್ರಾನ್ಸ್ ಮೆಡಲ್ ಬಂದಿತ್ತು. Under eighteen open weight category medal. Thank you.
ಮೊದಲನೇದಾಗಿ ನಮ್ಮ ಕರ್ನಾಟಕ ಸ್ಕ್ವಾಯ್ ಅಸೋಸಿಯೇಷನ್ ವತಿಯಿಂದ ನಮಗೆ ಪ್ರೋತ್ಸಾಹಿಸಿದಂತಹ, ನಮಗೆ ಎಲ್ಲ ರೀತಿಯಲ್ಲಿ ಪ್ರೋತ್ಸಾಹಿಸಿದಂಥ ಮೊದಲು ಪೋಷಕರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ. ಎರಡನೇದಾಗಿ ಅದೇ ರೀತಿಯಾಗಿ ಏನು ನಮಗೆ ಮಾಧ್ಯಮ ವರ್ಗದವರು, ಎಲ್ಲ ರೀತಿ ಮಾಧ್ಯಮ ವರ್ಗದವರಿಗೂ ಸಹ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಮೊದಲನೇದಾಗಿ ಪೋಷಕರು ನಮಗೆ ಇಷ್ಟು ಈ ಈ ಥರ ಹಂತದಲ್ಲಿ ಪ್ರೋತ್ಸಾಹ ಕೊಟ್ಟಿದ್ದಕ್ಕೋಸ್ಕರನೇ ನಾವು ಈ ಥರ ಮಕ್ಕಳು ನಾವು ಬೆಳೆಸೋಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಪ್ರೋತ್ಸಾಹ ಸಿಗಲಿ ಅನ್ನೋದು ನನ್ನ ಆಸೆ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೇನೆ. Thank you.
ಸಾಕ್ಷಿ ಎಚ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಅಮೃತವರ್ಷಿಣಿ ವಿದ್ಯಾಲಯ. ನನ್ನ ಪೋಷಕರು, ನನ್ನ ಶಿಕ್ಷಕರು ನನ್ನನ್ನು ಬಹಳ ಉತ್ತಮ ರೀತಿಯಲ್ಲಿ ಟ್ರೈನಿಂಗ್ ಕೊಟ್ಟು ನನ್ನನ್ನು ಒಳ್ಳೆಯ ಸ್ಥಾನಕ್ಕೆ ನಿಲ್ಲಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯ ಧನ್ಯವಾದಗಳನ್ನು ಹೇಳುತ್ತೇನೆ. ನನ್ನ sir Ali sir, Ravi sir, Girish sir, Shoaib ma'am, Shoaib sir, Aisha ma'am, thank you.
ನನ್ನ ಹೆಸರು ಮದಿಹಾ ತಾಜ್. ನಾನು ಆರು ತರಗತಿನೇ ಓದುತ್ತೀನಿ. ನನ್ನ ಶಾಲೆ ಹೆಸರು ಅಂಜುಮನೆ ಇಸ್ಲಾಮಿಯಾ ಹೈಯರ್ ಪ್ರೈಮರಿ ಸ್ಕೂಲ್. ಎಲ್ಲ ಇಂಟರ್ನ್ಯಾಷ್ನಲಿ ನ್ಯಾಷ್ನಲಿಗೆ ಹೋಗೋ ಎಲ್ಲ ಪ್ರಾಕ್ಟೀಸ್ ನಮ್ಮ sir Ali sir, Ravi sir, Shoaib sir, Aisha ma'am ಅವರಿಗೆ ಧನ್ಯವಾದ ಹೇಳ್ತೀನಿ ನಾನು.
My name is Vinay. I'm, I'm from uh, Amrita Varshini School and my principal name is Chetna ma'am and uh, my P, P, P T ma'am name is uh, Soumya ma'am. The, they have uh, supported me to go for uh, national levels, and in national levels uh, I secured gold medal in under fourteen minus thirty-seven kilograms category and in uh, bronze medal in Kawanki doubles mix. And uh, I will thank to my uh, coach uh, Ali sir, uh, Shoaib sir and uh, Aisha madam for uh, give me giving me training and uh, making me more uh, powerful. And uh, I will lastly thank my parents to send me for the state level and national level. Thank you.
English my My name Mohammed. My name is Mohammed Zain. I am I am national. I am nationalist Rajasthan bronze medal. I am internationalist fight gold medal. Yes, Kata gold medal. I I am school is Vision International School.
I am supporting Ali sir, Ali sir, Shoaib sir, Aisha, Aisha ma'am, Ravi sir, Girish sir. Thanks for your.
My name is Mohammad Saghir. I am from Nasiha Indian Academy School. My principal name is Abbas sir. Supported me Ali sir, Ravi sir, I- Aisha ma'am, Shoaib sir. I secured bronze medal in Khawanki <coughs> and silver medal in Loba under under eleven year, and I participated in international level Nepal in Kathmandu. I secured gold medal in Khawanki and gold medal in under eleven year minus thirty kilograms gold medal. Thank you.
ಇಂದು ನಮ್ಮ ಹರಿಹರಕ್ಕೆ ಒಂದು ಅಮೃತಗಳಿಗೆ ಅಂದರೆ ತಪ್ಪಾಗಲಾರ್ದು. ಏಕೆಂದರೆ ನಮ್ಮ ಹರಿಹರದ ಮಕ್ಕಳು ಎಲ್ಲರೂ ಈ ಒಂದು ಸ್ಕ್ವಾಯ್ ಮಾರ್ಷಲ್ ಆರ್ಟ್ಸ್ನಲ್ಲಿ ಡಿಸ್ಟಿಕ್ ಲೆವೆಲ್, ಜಿಲ್ಲಾ ಮಟ್ಟ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಟ್ರೈನೇಷನ್ ಮಟ್ಟದಲ್ಲಿ ಹಲವಾರು ಪದಕಗಳನ್ನು ಗೆದ್ದು ಬಂದು ನಮ್ಮ ರಾಷ್ಟ್ರಕ್ಕೆ, ನಮ್ಮ ರಾಜ್ಯಕ್ಕೆ ಹಾಗೂ ನಮ್ಮ ಹರಿಹರ ದಾವಣಗೆರೆ ಜಿಲ್ಲೆಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಈ ಒಂದು ಈ ಒಂದು ಕ ಒಂದು ಮಕ್ಕಳಿಗೆ ಎಲ್ಲ ಪ್ರೋತ್ಸಾಹವನ್ನು ನೀಡಿದಂತಹ ನಮ್ಮ ಸ್ಕ್ವಾಯ್ ಮಾರ್ಷಲ್ ಆರ್ಟ್ಸ್ನ ತರಬೇತುದಾರರಾದಂತಹ ನಮ್ಮ ರಾಜ್ಯ ಘಟಕದ ಅಧ್ಯಕ್ಷರಾದಂತಹ ರವಿಕುಮಾರ್ ಸರ್, ಕಾರ್ಯದರ್ಶಿಗಳಾದಂಥ ಅಲಿ ಸರ್, ಶೋಯಬ್ ಸರ್, ಆಮೇಲೆ ಇನ್ನು ಹಲವಾರು ಇನ್ನು ಹಲವಾರು ತರಬೇತುದಾರರು ಗಿರೀಶ್ ಸರ್, ಇವರು ತುಂಬ ಒಂದು ಪ್ರೋತ್ಸಾಹವನ್ನು ನೀಡಿದ್ದಾರೆ. ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ತುಂಬಿ ಈ ಒಂದು ಮಟ್ಟಕ್ಕೆ ಇವರು ಒಂದು ಬರಲಿಕ್ಕೆ ಇವರು ಅನುವು ಮಾಡಿಕೊಟ್ಟಿದ್ದಾರೆ. ಹಾಗೂ ನಮ್ಮ ಎಲ್ಲ ಪೋಷಕರ ವತಿಯಿಂದ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಇದೇ ರೀತಿಯಾಗಿ ಇನ್ನೂ ಮಕ್ಕಳು ನಮ್ಮ ಸ್ಕ್ವಾಯ್ ಮಾರ್ಷಲ್ ಆರ್ಟ್ಸ್ ವತಿಯಿಂದ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ನಲ್ಲಿ ಬಾ ಭಾಗವಹಿಸಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಲಿಂಪಿಕ್ ಕ್ರೀಡೆಯಲ್ಲಿ ಈ ಒಂದು ಏಷ್ಯನ್ ಗೇಮ್ಸಲ್ಲಿ ಒಂದು ಉತ್ತಮವಾದ ಸಾಧನೆಯನ್ನು ಮಾಡಿ ಉತ್ತುಂಗಕ್ಕೆ ಏರ್ಲಿಕ್ಕೆ ಏರಲಿಕ್ಕೆ ಒಂದು ಅವಕಾಶವನ್ನು ನಮ್ಮ ಹರಿಹರದ ಜನತೆ, ನಮ್ಮ ಸ್ಕ್ವಾಯ್ ಮಾರ್ಷಲ್ ಆರ್ಟ್ಸ್ನ ತರಬೇತುದಾರರು ಎಲ್ಲರೂ ಒಂದು ಉತ್ತಮ ರೀತಿಯಲ್ಲಿ ಸಹಕಾರವನ್ನು ನೀಡಿ ಈ ಒಂದು ನಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸಲಿಕ್ಕೋಸ್ಕರ ಹೆಚ್ಚು ಪರಿಶ್ರಮವನ್ನು ಪಡಲಿ ಹಾಗೂ ನಮ್ಮ ಮಕ್ಕಳು ಸಹಿತ ಹೆಚ್ಚು ಪರಿಶ್ರಮವನ್ನು ಪಟ್ಟು ಮೇಲೆ ಬರಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ತಾ ನಮ್ಮ ಎಲ್ಲ ಪೋಷಕರ ವತಿಯಿಂದ, ನಮ್ಮ ಹರಿಹರದ ನಾಗರಿಕರ ವತಿಯಿಂದ, ದಾವಣಗೆರೆ ಜಿಲ್ಲಾ ಕರ್ನಾಟಕ ರಾಜ್ಯದ ವತಿಯಿಂದ ಎಲ್ಲ ನಮ್ಮ ಮಾರ್ಷಲ್ ಆರ್ಟ್ಸ್ನ ಟೀಮ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಜೈ ಒಂದ್ ವಂದೇ ಮಾತರಂ, ಕರ್ನಾ ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ನಾನು ಐಶಾ ಫರ್ಹೀನ್. ಆ, ಇದು ಸ್ಕ್ವೈ ಮಾರ್ಷಲ್ ಆರ್ಟ್ ಅಂದರೆ ಇಂಡಿಯನ್ ಮಾರ್ಷಲ್ ಆರ್ಟ್. ಯಾರಿಗೂ ಅಷ್ಟು ಅವೇರ್ನೆಸ್ ಇಲ್ಲ ನಮ್ಮ ಹರಿಹರದಲ್ಲಿ. ಇದು ಸ್ಕ್ವೈ ಮಾರ್ಷಲ್ ಆರ್ಟ್ ಅಸೋಸಿಯೇಷನ್ನು ನಮ್ಮ ಹರಿಹರದಲ್ಲೇ ಇದೆ. ಇದು ಕ್ರೀಡೆಯ ಬಗ್ಗೆ ಯಾರಿಗೂ ಜಾಸ್ತಿ ಮಾಹಿತಿ ಇಲ್ಲ. ಅಂದರೆ ಇದು ಕ್ರೀಡೆ ಕರ್ ಇಂಡಿಯಾದಲ್ಲೇ ಸ್ಟಾರ್ಟ್ ಆಗಿರೋದು. ಮೀರ್ ನಜೀರ್ ಸರ್ ಅಂತ ಗ್ರ್ಯಾಂಡ್ ಮಾಸ್ಟರ್. ಇದು ಕಾಶ್ಮೀರಲ್ಲಿ ಫಸ್ಟ್ ಸ್ಟಾರ್ಟ್ ಆಗಿದ್ದು. ಸ್ಕ್ವೈ ಮಾರ್ಷಲ್ ಆರ್ಟ್ ಅಂದರೆ ಸೆಲ್ಫ್ ಡಿಫೆನ್ಸ್ ಮತ್ತು ಒಂದು ಹಳೆ ಕಾಲದಿಂದ ರಾಜ ಅವರೆಲ್ಲ ಮಾಡಿ ಆಟ ಆಡ್ತಿದ್ರು, ಆ ಗೇಮನ್ನು ಬೆಳೆಸಿದ್ದಾರೆ ಈ ಗೇಮ್. ಇದರಲ್ಲಿ ಮಾ ಇದು ಜಸ್ಟ್ ಫಿಟ್ನೆಸ್ಸಿಗೆ ಅಷ್ಟೇ ಅಲ್ಲ, ಗರ್ಲ್ಸಿಗೆ ಸೆಲ್ಫ್ ಡಿಫೆನ್ಸ್ಗಾಗೂ ನಾವು ಯೂಸ್ ಮಾಡ್ಕೊಳ್ಬೋದು. ಮತ್ತು ಹಲವು ಕ್ರೀಡೆಗಳಲ್ಲೂ ಇದು ಆ್ಯಡಪ್ ಆಗಿದೆ. ರೀಸೆಂಟಾಗಿ ತರ್ಟಿ ಸೆವೆಂತ್ ನ್ಯಾಷನಲ್ ಗೇಮ್ಸ್ ಮತ್ತು ಇವಾಗ ವುಮೆನ್ಸ್ ಖೇಲೋ ಇಂಡಿಯಾ ಅದೆಲ್ಲ ಗೇಮ್ಸಲ್ಲೂ ಆ್ಯಡ್ ಆಗಿದೆ. ಆದರೆ ಈ ಈ ಗೇಮ್ ಬಗ್ಗೆ ಜಾಸ್ತಿ ಯಾರಿಗೂ ಅವೇರ್ನೆಸ್ ಇಲ್ಲ. ಯಾ ಬ- ಜಾಸ್ತಿ ಎಲ್ಲರಿಗೂ ಕರಾಟೆ, ಟೈಕೊಂಡೋ ಯಾವ ಥರ ಗೊತ್ತಿರುತ್ತೆ, ಆ ಥರ ಸ್ಕ್ವೈ ಮಾರ್ಷಲ್ ಆರ್ಟ್ ಅಂದರೆ ಯಾರಿಗೂ ಜಾಸ್ತಿ ಅವೇರ್ನೆಸ್ ಇಲ್ಲ ಈ ಗೇಮ್ ಬಗ್ಗೆ. ಈ ಗೇಮ್ ನಾವು ಇಲ್ಲಿ ಹರಿಹರದಲ್ಲಿ ಆ, ಆ, ಎಂಟು ವರ್ಷದಿಂದ ಸ್ಟಾರ್ಟ್ ಮಾಡಿ ಎಲ್ಲ ಮಕ್ಕಳು ಕೋಚಿಂಗ್ ತೊಗೊಳ್ತಿದ್ದಾರೆ. ರೀಸೆಂಟಾಗಿ ತರ್ಟಿ ಸೆವೆಂತ್ ನ್ಯಾಷನಲ್ ಗೇಮ್ಸಲ್ಲೂ ಹೋಗಿ ಮೆಡಲ್ ಮಾಡ್ಕೊಂಡು ಬಂದಿದ್ದೀವಿ. ಆದರೂ ಅಷ್ಟು ನಮಗೆ ಎಲ್ಲ ಪೊಲಿಟಿಕಲ್ ಸಪೋರ್ಟ್ ಯಾವ ಥರನೂ ಸಪೋರ್ಟ್ ಸಿಗ್ತಿಲ್ಲ. ಯಾ- ಬೇರೆ ಸ್ಟೇಟಿಗೆ ಕಂಪೇರ್ ಮಾಡಿದರೆ ಕರ್ನಾಟಕದಲ್ಲಿ ಅಷ್ಟು ಸಪೋರ್ಟ್ ನಮಗೆ ಸಿಗ್ತಿಲ್ಲ. As a as a player, as a coach ಹೇಳಕ್ಕೆ ಇಷ್ಟಪಡ್ತೀನಿ ಏನಂದರೆ, ಇದು ಹರಿಹರ ಡಿಸ್ಟ್ರಿಕ್ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿನೂ ಈ ಬ- ಕ್ರೀಡೆ ಬಗ್ಗೆ ಯಾರಿಗೂ ಜಾಸ್ತಿ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ಈ ಗೇಮ್ ಇವಾಗ ಮುಂದೆ ವರ್ಲ್ಡ್ ಚಾಂಪಿಯನ್ಶಿಪ್ಪು ಮತ್ತು ಖೇಲೋ ಇಂಡಿಯಾ ಆ ಥರ ಗೇಮ್ಸಲ್ಲೆಲ್ಲ ಆ್ಯಡಪ್ ಆಗಿದೆ. ಎಲ್ಲ ಪೊಲಿಟಿಕಲ್ ಸಪೋರ್ಟು ಮತ್ತು ಎಲ್ಲರದು ಸಪೋರ್ಟ್ ಬೇಕು ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you.
Nakshatra T V local news, ಇದು ನಿಮ್ಮದೇ ಧ್ವನಿ.